ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾರಟಗಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, RG road, Karatagi.
Tuition ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್, 1ರಿಂದ ಎಸ್ಎಸ್ಎಲ್ಸಿವರೆಗೆ maths, science, English and grammar. Diksuchi Group of Institutions, Muthyalappa Complex, MK Mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.
ಧಿಕ್ಕಾರ, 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 ಧಿಕ್ಕಾರ! ಇಂಜಿನಿಯರ್ ಅಮಾನತಾಗುವವರೆಗೆ ಧಿಕ್ಕಾರ! ಇಂಜಿನಿಯರ್ ಅಮಾನತಾಗುವವರೆಗೆ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ಗೆಲ್ಲುವವರೆಗೆ ಹೋರಾಟ. ಅನ್ಯಾಯ, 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 ಅನ್ಯಾಯ! ಬೇಕು, ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ.
ಈ ಕಾರಟಗಿಯಲ್ಲಿ 23 ವಾರ್ಡ್ಗಳು ಬರ್ತಾವ. 23 ವಾರ್ಡ್ಗಳಲ್ಲಿ ಅನೇಕ ಒಂದು ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ಬಹಳ ತಲೆದೋರಿದೆ. ಈ ನೀರಿನ ಸಮಸ್ಯೆ ಬಗ್ಗೆ ಇಲ್ಲಿ ಒಂದು ಹೆಲ್ಪ್ ಲೈನ್ ನಂಬರ್ ಹಾಕಿದ್ದಾರೆ ಸರ್, ಪೇಪರ್ಗೆ ಕೊಟ್ಟಿದ್ದಾರೆ, ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೇನಂದ್ರೆ, ಯಾವುದೇ ವಾರ್ಡಿನಲ್ಲಿ ನೀರಿನ ಸಮಸ್ಯೆ ಇದ್ದರೆ ಹೆಲ್ಪ್ ಲೈನ್ಗೆ ಫೋನ್ ಮಾಡಿರಿ ಪುರಸಭೆಗೆ. ಒಂದ್ಸತಿ ಫೋನ್ ಎತ್ತಗಲ್ಲ, ಫೋನ್ ರಿಸೀವ್ ಮಾಡಂಗಿಲ್ಲ. ಫೋನ್ ರಿಸೀವ್ ಮಾಡಿದ್ರೆ ಎಲ್ಲ ಹೇಳ್ತಾರ, ಚೀಫ್ ಆಫೀಸರ್ಗೆ ಹೇಳ್ತಾರ, ಇಂಜಿನಿಯರ್ಗೆ ಹೇಳ್ತಾರ ಅಂತ ಹೇಳ್ತಾರ. ನಾನು ಒಂದು ತಿಂಗಳ ಮೇಲೆ ಆಯಿತು, ಕಾರಟಗಿಯ ಮೂರನೇ ವಾರ್ಡಿನ ಪುರಸಭೆ ವ್ಯಾಪ್ತಿಯ ಮೂರನೇ ವಾರ್ಡಿನಲ್ಲಿ ದಲಿತ ಕೆರೆಯಲ್ಲಿ ಒಂದು ನೀರಿನ ಸಮಸ್ಯೆ ಇದೆ ರೀ. ಒಂದೇ ಬೋರ್ ಇದೆ, ಮೂರು ವಾರ್ಡಿಗೆ ಹೋಗುತ್ತೆ ಅದು. ಮೂರು ವಾರ್ಡಿಗೆ ನೀರು ಹೋಗುತ್ತೆ. ಶಾರ್ಟೇಜ್ ಆದರೆ, ಅಂದರೆ ಬೋರ್ ಕೆಟ್ಟರೆ ಅಥವಾ ಕರೆಂಟ್ ಹೋದರೆ, ಈಗ ಕೀ ಹಾಕೋ ವ್ಯವಸ್ಥೆ ಮಾಡಿವಿ. ಅದೆಲ್ಲ ಆದಾಗ ನೀರಿನ ಸಮಸ್ಯೆ ಆದಾಗ ಬೋರ್ನಲ್ಲಿ ಕೂಡ ನೀರಿನ ಅಭಾವ ಕೊರತೆ ಕಡಿಮೆ.
ರೆಡಿಮೇಡ್ ಕೊರತೆ ಆಗಿದೆ ನೀರಿಂದು. ಇದನ್ನ ಇಟ್ಕೊಂಡು ಕಾಸು ನಾವು ಹೆಲ್ಪ್ ಲೈನ್ಗೆ ಹೇಳಿದ್ರು, ಇವರಿಗೆ ಬಂದು ಹೇಳಿದ್ರು, ಎಲ್ಲ ರೀತಿಯಿಂದ ತಿಳಿಸ್ಯಾರು. ಒಂದು ತಿಂಗಳ ಮೇಲೆ ಆಯ್ತು. ಅಲ್ಲಿ ಬಂದು ಪೈಪ್ ಲೈನ್ ಹಾಕೊಡ್ರಿ ಅಂತಂದ್ರೆ ಹಾಕಿ ಕೊಡ್ತಾ ಇಲ್ಲ. ಆಮೇಲೆ ಏನು ಮಾಡ್ತಾರ, ಇವತ್ತು ಬರ್ತೀನಿ ನಾಳೆ ಬರ್ತೀನಿ, ಇಂಜಿನಿಯರ್ಗಳಿನಿ ಸಿಬ್ಬಂದಿಗಳಿನಿ ಅಂತ ಹುಡಾಪೆ ಉತ್ತರ ಕೊಡ್ತಾರ. ಅಲ್ಲಿ ನೀರಿನ ಸಮಸ್ಯೆ ಭಾಳ ಐತಿ. ಅದಕ್ಕೇನಿಲ್ಲ, ಒಂದು 5,000 ಖರ್ಚಾಗತ್ತೆ ರೀ. ಆದರೆ ಅದನ್ನೆಲ್ಲ ಕೇಳಿದ್ರಪ್ಪ ಅಂತಂದ್ರೆ ಏ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊಂತ ಹೋತಾರ. ನಾನು ನಿನ್ನೆಲಿಂದ 24 ಗಂಟೆಯಲ್ಲಿ 50 ಸಲ ಇಂಜಿನಿಯರಿಗೆ ಫೋನ್ ಮಾಡೀನಿ, ಫೋನ್ ಎತ್ತಾ ಇಲ್ಲ. ಇಲ್ಲಿ ರಾಮನಗರದಾಗ ನೀರಿನ ಸಮಸ್ಯೆ ಐತಿ. ಅಲ್ಲಿ ನೀರಿನ ಟ್ಯಾಂಕ್ ಎಲ್ಲಿದೆ, ನೀರು ಎಲ್ಲಿರ್ತಾವ ಅಲ್ಲೇ ಹೋಗಿ ವಾಟರ್ ಟ್ಯಾಂಕ್ ಬಿಟ್ಟಾರ. ಅದನ್ನು ತುಂಬ್ಕೋಬೇಕು, ಅದನ್ನು ತುಂಬ್ಬೇಕು. ಅಂದ್ರೆ ಹಿಂದೆ ಇರೋವಂಥ ಎಲ್ಲ ಒಂದು ವಾರ್ಡ್ಗಳಿಗೆ ನೀರು ತಲುಪಿಸಲ್ಲ. ಇವ್ರು ನಮ್ಮ ಮೌನೇಶ್ ಅವ್ರು ಹೇಳಿದ್ರಪ್ಪ ಅಂತಂದ್ರೆ, ಏ ಇಲ್ಲ, ಆ ಮೌನೇಶ್ ಹೇಳಿದ್ರಪ್ಪ ಅಂದ್ರೆ ನೀರೇ ಕಳ್ಸಕ್ ಹೋಗ್ಬ್ಯಾಡ್ರಿ. ಇವ್ರು ಇಂಜಿನಿಯರು ಬ್ಲ್ಯಾಕ್ ಲಿಸ್ಟ್ ಹಾಕ್ಯಾರ ಇವ್ರ ಫೋನ್.
ಬ್ಲಾಕ್ ಲೀಸ್ಟ್ ಹಾಕ್ತಾರ್ರಿ.
ನನ್ನ ಫೋನ್ 50 ಸಲ ಎತ್ತಿದ್ರೆ ಎತ್ತಂಗಿಲ್ಲ. ಈ ಥರ ಇಲ್ಲಿ ಬಂದು ಕೇಳಿದ್ರೆ, ಏಯ್ ನೀನೇ ದೊಡ್ಡ ಲೀಡ್ರನ, ನೀನು ಯಾರು ಕೇಳಾಕ, ನೀವು ದೊಡ್ಡ ಲೀಡ್ರನ, ನೀವು ಯಾರು, ಫೋನ್ ನಿಮ್ದೇ ಎತ್ಬೇಕು, ಕಂಪ್ಲೇಂಟ್ ಕೊಟ್ಟೆಲ್ಲ ಕೊಡು, ನೀ ಏನು ಮಾಡೋಕ್ಕಾಗಲ್ಲ, ಯಾರು ಏನು ಮಾಡೋಕ್ಕಾಗಲ್ಲ.
ನೀವ್ ಯಾರಂತ ಕೇಳ್ತಾನ, ನಾವು ಯಾರಂತ ಕೇಳ್ತಾನ ಇಲ್ಲಿ. ಅವ್ರ ಏನ್ ಮಾಡಕ್ಕಾಗಲ್ಲ ಅಂತಾರ, ಸಚಿವರು ಏನ್ ಮಾಡಕ್ಕಲ್ಲ, DC ಅವ್ರು ಏನ್ ಮಾಡಕ್ಕಲ್ಲ ಅಂತಾರ ಅವ್ರು.
ಇವತ್ತು DC ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿವಿ, ಮಿನಿಸ್ಟ್ರಿಗೆ ಕೊಟ್ಟಿವಿ, ಮಿನಿಸ್ಟ್ರಿಗೆ ಕಂಪ್ಲೇಂಟ್ ಕೊಟ್ಟಿವಿ, ತಾಲೂಕ್ ಪಂಚಾಯತ್ ಕಂಪ್ಲೇಂಟ್ ಕೊಟ್ಟಿವಿ, ತಹಸೀಲ್ದಾರ್ ಕೂಡ ಫೋನ್ ಹತ್ತಲ್ಲ.
ಕೊಟ್ರಿ ಆತೋ, ಅವ್ರು ಏನ್ ಮಾಡ್ಕೊಳ್ಳ ಮಾಡ್ಕೊಳ್ಳೋಗ ನಾವು ಮಾತಾಡ್ತಾರ.
ಈಗ ಎಲ್ಲ ಕಡೆಯಿಂದ ಕಂಪ್ಲೇಂಟ್ ಕೊಟ್ಟು ಎಲ್ಲ ಇದು ಮಾಡಿದ್ರು ಕೂಡ ಕೇಳಾಗಲ್ಲ. ಈಗ ನಮ್ಮಂತರದೇ ಸಂಘಟನೆ ಇದೀವಿ, ಎಲ್ಲ ನಮಗೆ ಸ್ವಲ್ಪ ಗೊತ್ತಿದೆ. ನಮ್ಮಂತರ ನೀರು ಕೇಳಿದ್ರ ನೀನ್ ಯಾರು ಕೇಳಾಕ ಅಂತ ಎಲ್ಲ ಕೇಳ್ತಾರ. ಅಂದ್ರೆ ಸಾಮಾನ್ಯ ಜನರು ಬಡವರು ನೀರು ಕುಡ್ಲಾರ ಸಾಯ್ತಾರ. ಯಾಕಂದ್ರೆ ಈಗ ಬರಗಾಲ ಐತಿ, ಬಿಸಿಲು ಐತಿ, ಈಗ ನೀರಿಲ್ದಾಗ ಬರೀ ಎಲ್ಲಾ ಕಡೆ ಜಗಳ ಆಗ್ತಾ ಇದಾವೆ. ಅಂದ್ರೆ ನೀರು ಕುಡ್ಲಾರ್ದ ಅಂದ್ರೆ ಸತ್ತರು ಕೂಡ ಕೇಳಾರಲ್ಲ ಇಲ್ಲಿ. ಅಂದ್ರೆ ಯಾಕಪ್ಪ ಅಂತಂದ್ರೆ ಕೆಲವು ವಾರ್ಡ್ನಾಗ ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ಲೀಡರ್ಗಳು, ಶ್ರೀಮಂತರು ಹೇಳಿದ್ರೆ ಮಾತ್ರ ಮಾಡ್ತಾರಂತಿವ್ರು. ಅಂತ ಟೈಮ್ನಾಗ ಮಾಡ್ಬೇಕಾರ ಮತ್ತೆ ಇವರು ಕೆಲವು ಕಡೆ ಮಾಡ್ತಾರ, ಕೆಲವು ಕಡೆ ಮಾಡಿಲ್ಲ ಅಂದ್ರೆ ಈಗ ಇವ್ರಿಗೆ ಭ್ರಷ್ಟಾಚಾರ ಮಾಡಕ್ ಹಣ ಉಳಿಬೇಕಲ್ಲ. ಈಗ 23ನೇ ವಾರ್ಡಿನಲ್ಲಿ ಎಲ್ಲಾ ರೀತಿಯಿಂದ ಕ್ರಮ ಕೈಗೊಂಡ್ರ ಮತ್ತೆ ಇವ್ರು ರೊಕ್ಕ ಉಳಿಯಾಗಲ್ಲ, ಹಣ ಉಳಿಯಾಗಲ್ಲ ಭ್ರಷ್ಟಾಚಾರ ಮಾಡಕ. ಒಂದು ವಾರ್ಡ್ನಾಗ ಅದು ಸಮಸ್ಯೆ ಬಗೆಹರಿಸೋದು, ಕಳಪೆ ಸಾಮಗ್ರಿಗಳನ್ನು ಹಾಕೋದು, ಅಲ್ಲಿ ಮಾಡಿ ನೋಡಿ ಇಲ್ಲಿ ಮಾಡಿ ನೋಡಿ, ಏನಾದರೂ ಸಮಸ್ಯೆ ಇತ್ತಂದ್ರ ಇಲ್ಲಿ AC ರೂಮ್ನಾಗ ಕುತ್ಕೊಂಡು ಏ ಮಾಡಿವಲ್ರಿ, ನಿಮ್ ಜನರು ಹೇಳಾರಲ್ರಿ, ಯಾವ ಸಮಸ್ಯೆ ಇಲ್ರಿ ಅಂದ್ರೆ ಅಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿ ಎಲ್ಲಾ ಜನರನ್ನು ಕೂಡಿಸಿ ಕೇಳಿದಾಗ ಸಮಸ್ಯೆ ಏನಂತ ಗೊತ್ತಾಗತ್ತೆ. ಯಾವ ಸ್ಥಳ ಪರಿಶೀಲನೆ ಮಾಡಲ್ಲ, ನೀವು ದೊಡ್ಡ ಲೀಡ್ರನ ನೀನ್ ಯಾವನ ಕೇಳಾಕ, ನಾ ಬೇಕಾದ್ದು ಮಾಡಿಕ ಅಂತ ಎಲ್ಲ ಏಕವಚನ ಮಾತಾಡ, ಕಂಪ್ಲೇಂಟ್ ಕೊಟ್ಟಿಲ್ಲ ಹೋಗು, ಅವ್ರು ಏನ್ ಮಾಡ್ಕೊತಾರ, ಯಾರು ಏನ್ ಮಾಡ್ಕೊತಾರ ಅಂತ ಎಲ್ಲ ಕೇಳ್ತಾ ಇದ್ದಾರೆ.
ಎಲ್ಲಾರು ಕಂಪ್ಲೇಂಟ್ ಕೊಟ್ಟಿಯಲ್ಲ, ಅವ್ರು ಏನ್ ಮಾಡ್ಕೊಂಡ್ರ ಮಾಡ್ಕೊಳ್ಳ ಹೋಗು.
ಈಗ ಸರ್ಕಾರ ಬರ ನಿರ್ವಹಣೆಗಾಗಿ, ನೀರು ನಿರ್ವಹಣೆಗಾಗಿ ಬೇಕಾದಷ್ಟು ಅನುದಾನ ನೀಡೈತೆ. ಅನುದಾನ ಈ ಕಡೆ ಹೋತು? ತಹಸೀಲ್ದಾರ್ ಮೀಟಿಂಗ್ ಮಾಡಿ ಕಾಸಿ ಎಲ್ಲ ಅಧಿಕಾರಿಗಳನ್ನು ಕರೆಸಿ ಒಂದು ಮೀಟಿಂಗ್ ಮಾಡಿ ಸಾರ್ವಜನಿಕರಿಗೆ ನೀರಿಲ್ದ ಟ್ಯಾಂಕರ್ ವ್ಯವಸ್ಥೆ ಮಾಡ್ರ ಅಂತ ಹೇಳ್ಯಾರ ಸರ್. ಅದು ಯಾವುದೂ ಇಲ್ಲ, ಒಂದ್ ಕಡೆ ಕಳ್ಸೋದು, ಅಲ್ಲಿ ಒಂದು 4 ಟ್ಯಾಂಕರ್ ಕಳ್ಸಿವಿ ಅಂತ ಹೇಳೋದು, ಸುಳ್ಳು ಲೆಕ್ಕ ಬರೋದು, ಭ್ರಷ್ಟಾಚಾರ ಮಾಡಿ ಕಳಿಸ್ಬಿಡೋದು. ಈ ರೀತಿ ಎಲ್ಲ ವ್ಯವಸ್ಥೆ ಐತೆ ಸರ್ ಪುರಸಭೆಗ. ಇಂಜಿನಿಯರ್ ಮಂಜುನಾಥ್ ಅಂತ ಇದ್ದಾನೆ ಇಲ್ಲಿ ಸರ್.
ಅಮನಾಥ್ ಆಗ್ಬೇಕು ನೋಡ್ರಿ.
ಅಮನಾಥ್ ಆಗ್ಬೇಕು ಸರ್, ನಾವು ಅಮನಾಥ್ ನಾವು ಬಿಡಂಗಿಲ್ಲ ಸರ್.
ಇಂಜಿನಿಯರ್ ಅಮನಾಥ್ ಆಗೋವರೆಗೆ ಬಿಡಲ್ಲ.
ಇಂಜಿನಿಯರ್ ಅಮಾನತ್ ಬೇಕು ಸರ್, ಅಮಾನತ್ ಆಗ್ಬೇಕು, ಸಸ್ಪೆಂಡ್ ಆಗ್ಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ನಿಲ್ಲಾಗಲ್ಲ. ಅಲ್ಲಿವರೆಗೆ ನಾವು ಸ್ಟ್ರೈಕ್ ಕುಂದಿರ್ತೀವಿ ಸರ್. ಪರಿಹಾರ ಮಾಡಲ್ಲ ಸರ್ ಇದು.
ಬೇರೆ ಬೇರೆ ಹತ್ರ ಹೇಳಿವ್ರಿ.
ಪರಿಹಾರ ಮಳೆ ಬಂದ್ರು ಕೂಡ ಪರಿಹಾರ ಆಗಲ್ಲ ಸರ್ ಇದು ಅಂತ. ಯಾಕಂದ್ರೆ ಇವ್ರಿಗೆ ಭ್ರಷ್ಟಾಚಾರ ಮಾಡಕ್ ಬೇಕಲ್ಲ ಸರ್, ಹಣ ಬೇಕಲ್ಲ ಇವ್ರಿಗೆ.
ಇದು ಒಂದು ಕಾರಣ.
ಇದು ಒಂದು ಕಾರಣ ಇವ್ರಿಗೆ.
ಒಂದು ಟ್ಯಾಂಕ್ ಕಳಿಸಿ 10 ಟ್ಯಾಂಕ್ ಅಂತ ಹಚ್ಚಕ ಬರ್ಲಿಡಕನ ಬರ್ತೈತಿ ಅವ್ರಿಗೆ.
ಒಂದು ಟ್ಯಾಂಕ್ ಅಂತ 10 ಟ್ಯಾಂಕ್ ಕಳಿಸಿ ಅಲ್ಲಿ ಒಂದು ಕಳಪೆ ಕಾಮಗಾರಿ ಮಾಡಿ ಅಷ್ಟು ಮಾಡಿ ಇಷ್ಟು ಮಾಡಿ ಅಂತ ಲೆಕ್ಕ ಹಾಕೋ, ಯಾವುದೇ ಮಾಹಿತಿ ಹಾಕ್ಲಿ, ಲೆಟರ್ ಪ್ಯಾಡ್ ಹಾಕ್ಲಿ, ಯಾವುದು ಉತ್ತರ ಕೊಡಂಗಲ್ಲ ಸರ್ ಇಲ್ಲಿ. ಯಾಕಂದ್ರೆ ಅವ್ರು ಸರಿಯಾಗಿತ್ತಂದ್ರೆ ಉತ್ತರ ಕೊಟ್ಟಾರ ಏನ್ ಸರ್? ಈ ರೀತಿ ಒಂದೆಲ್ಲ ವ್ಯವಸ್ಥೆ ಎಲ್ಲ ಪಿತೂರುಗಳೇ ಮಾಡಕತ್ತಾರ ಸರ್. ನಾವು ಇಂಜಿನಿಯರ್, ಭ್ರಷ್ಟ ಇಂಜಿನಿಯರ್, ಭ್ರಷ್ಟಾಚಾರ ಇಂಜಿನಿಯರ್ ಅಮಾನತು ಆಗೋರಿಗೆ ನಾವು ಈ ಸ್ಟ್ರೈಕ್ ಕುಂದಿರ್ತೀವಿ ಸರ್.
ಆಮೇಲೆ ನೀರಿನ ಟ್ಯಾಂಕಿಂದು ಏನಿಲ್ರಿ, ಈಗ ನೀರಿನ ಟ್ಯಾಂಕ್ ಐತಲ್ರಿ, ಈಗ ತಮಗೆ ತಿಳಿದವ್ರಿಗೆ ಅಷ್ಟೇ ಕಳಿಸ್ತಾರಂತೆ. ತಮಗೆ ಯಾರ್ಯಾರು ಹೇಳ್ತಾರೆ, ತಮಗೆ ಬೇಕಿದ್ದವ್ರಿಗೆ ಅಷ್ಟೇ ಕಳಿಸ್ತಾರ. ನೀವ್ ಹೇಳಿದ್ರೆ ಅದಕ್ಕೆ ಕಳಿಸ್ಬೇಕು, ಅಲ್ಲಿ ಕಳಿಸ್ಬೇಡ ಅಂತ ಹೇಳ್ತಾನ. ಮುಲಾಜಿಲ್ದಂಗೆ ಹೇಳ್ತಾನ ಇಂಜಿನಿಯರ್. ಯಾಕೆ ಹೇಳ್ತಾನ ಅಂದ್ರೆ ಸಾರ್ವಜನಿಕರ ಪಬ್ಲಿಕ್ ಅಲ್ಲ ನಾವು, ನಾವ್ ಯಾರು? ನಾವು ಪಬ್ಲಿಕ್ ಅಲ್ಲ, ಕೇಳಕ್ ಅಧಿಕಾರ ಇಲ್ಲ ನಮ್ಗೆ.
ನೀವು ಯಾರು ಫೋನ್ ಮಾಡಕ
ಕೇಳಕ್ ಅಧಿಕಾರ ಐತಾ ಇಲ್ಲ ನಮಗೆ? ಇಂಥ ಉಡಪೆ ಮಾತುಗಳು ಮಾತಾಡ್ತಾನಲ್ಲ, ಯಾಕೆ ಮಾತಾಡ್ತಾನೆ ಈತ? ಈತ ಎದ್ರ ಸಲ ಬಂದನ ಇಲ್ಲಿ?
ಮತ್ತೆ ಕೇಳೋರು ಯಾರು ಬೇಕಲ್ಲ.
ಕೆಲಸ ಮಾಡಕ್ ಬಂದನ? ಯಾಕೆ ಬಂದನಲ್ಲಿ ಅಂದ್ರೆ ರಾಜಕಾರಣಿಗಳು ಕೆಲಸ ಮಾಡಕ್ ಬಂದನ? ರಾಜಕಾರಣಿಗಳು ಅಷ್ಟೇ ಹೇಳಿದ್ರ ಹೋಗಿದ್ದಲ್ಲಿ ಹೋಗಿ ಕೆಲಸ ಮಾಡಕ್ ಬಂದನ ಆಯ್ತು. ಇಲ್ಲಿ ಆಗ ಹೋಗುವಂತ ಸಮಸ್ಯೆಗಳನ್ನ ಈ ಪರಿಹಾರ ಮಾಡಕ್ ತಾನೇ ಯಾಕೆ ಬಂದನ? ಸಾಲ್ವ್ ಮಾಡ್ಬೇಕು. ಫೋನ್ ಎತ್ತಲಿಕ್ಕೆ ಎತ್ತಿದ್ರೆ ಏನಾಯ್ತು? ಆಯ್ತಪ್ಪ ಎತ್ತಿ ಹೇಳ್ತಂತಾನಲ್ಲ, ಅದನ್ನ ಹೇಳ್ಬೇಕು. ಅದು ಈಗ ಫೋನ್ ಎತ್ತನಲ್ರಿ, ಅದು ಹೇಳ್ತಂತ ಹೇಳ್ತಾನಲ್ಲ, ಅವ್ರಿಗೆ ಪುಟ ಹೇಳಲ್ಲ.
ಇಲ್ಲಿ ಫೋನ್ ಹತ್ತಂತ ಹೇಳ್ತಾರ, ಅಲ್ಲಿ ಸಿಬ್ಬಂದಿಗೆ ಅಲ್ಲಿ ಮೋನೇಶ್ ಹೇಳಿದಲ್ಲಿ ಕಳ್ಸ್ಬ್ಯಾಡ್ರಿ, ಜಮದಗ್ನಿ ಹೇಳಿದಲ್ಲಿ ಕಳ್ಸ್ಬ್ಯಾಡ್ರಿ, ಅವ್ರು ಏನ್ ಮಾಡ್ಕೊನಾಗಲ್ಲ.
ಒಂದು ತಾಸಾದ್ರೂ ಫೋನ್ ಮಾಡಿ ಹೇಳಲ್ಲ.
ಇವತ್ತು DC ಕಂಪ್ಲೇಂಟ್ ಮಾಡಿವಿ ಸರ್, ಫೋನ್ ಮಾಡಿ, ಮಿನಿಸ್ಟರ್ಗೆ ಫೋನ್ ಮಾಡಿವಿ, ಎಲ್ಲ ಕಡೆ ಫೋನ್ ಮಾಡಿವಿ. ನೀ ಯಾರಿಗೇನ ಫೋನ್ ಮಾಡಿ ಕಂಪ್ಲೇಂಟ್ ಕೊಟ್ಟೆ ಏನ್ ಮಾಡ್ಕೊಂಡ್ ಮಾಡ್ಕೊ ಹೋಗು, ಅವ್ರು ಏನ್ ಮಾಡ್ಕೊತಾರ, ನೀ ಏನ್ ಮಾಡ್ಕೊಂತ ಮಾಡ್ಕೊ ಹೋಗು.
ಮಾಡ್ಕೊಳ್ಳೋ, ಅವ್ರು ಏನ್ ಮಾಡ್ಕೊಳಕ್ ಹೋಗಲ್ಲ ಅಂತ ಅನ್ನೋ ಮಾತುಗಳು ಉಡಪೆ ಮಾತುಗಳು ಮಾತಾಡ್ತಾನ. ಇಂಥ ಇಂಜಿನಿಯರ್ ನಮಗೆ ಬೇಕಾಗಿಲ್ಲ ಈ ಪುರಸಭೆ ಒಳಗ.
ಈ ಪುರಸಭೆಯಿಂದ ಸಸ್ಪೆಂಡ್ ಆಗ್ಬೇಕು, ಅಲ್ಲಿವರೆಗೆ ಹೋರಾಟ ಇರುತ್ತೆ ನಮ್ಮದು.
ಧಿಕ್ಕಾರ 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ನೀರು ಕೊಡದ ಇಂಜಿನಿಯರ್ಗೆ, ನೀರು ಕೊಡದ ಇಂಜಿನಿಯರ್ಗೆ ಬೇಕೇ ಬೇಕು, ಬೇಕೇ ಬೇಕು!
ಕಾರಟಗಿಯಲ್ಲಿ ಸುಮಾರು 23 ವಾರ್ಡ್ಗಳಿದ್ದು, ಈಗಾಗಲೇ ನಾವು ಒಂದು 2-3 ವಾರ್ಡ್ಗಳಲ್ಲಿ ಸ್ವಲ್ಪ ಅಂತರ್ಜಲ ಕಡಿಮೆ ಇರೋದ್ರಿಂದ ಒಂದು ಸ್ವಲ್ಪ ನೀರಿನ ಸಮಸ್ಯೆ ಇದೆ. ಎಲ್ಲ ಕಡೆ ನಾವು ಸಫಿಷಿಯೆಂಟ್ ಆಗಿದೆ ಅಂತ ಹೇಳಕ್ಕಾಗಲ್ಲ. ಆದರೂ ಸಹ ಸಾರ್ವಜನಿಕರೇನೆಂದ್ರೆ ತಮ್ಗೆ ಎಷ್ಟು ಬಳಕೆಗೆ ಬೇಕೋ ಅಷ್ಟು ಮಾತ್ರ ನೀರನ್ನು ಮಿತವಾಗಿ ಬಳಸಬೇಕು. ತಮಗೇನಾದರೂ ಒಂದು ವೇಳೆ ಒಂದು ದಿನ ಅಥವಾ 2 ದಿನಕ್ಕಿಂತ ಹೆಚ್ಚಾಗಿ ನೀರಿನ ತೊಂದರೆ ಆದಲ್ಲಿ ನಮ್ಮ ಪುರಸಭೆ ಈಗಾಗಲೇ ನಾವು ಹೆಲ್ಪ್ಲೈನ್ನ ಪ್ರತ್ಯೇಕವಾಗಿ ಒಂದು ಸಾರ್ವಜನಿಕರಾಗಿ ಹೆಲ್ಪ್ಲೈನ್ ಮಾಡಿದ್ದೀವಿ. ಸೊ ಅದನ್ನ ಸದುಪಯೋಗ ಪಡಿಸ್ಕೊಂಡು ತೀರಾ ನೀರಿನ ಸಮಸ್ಯೆ ಇದ್ದಲ್ಲಿ ನಮ್ಮ ಪ್ರತಿನಿತ್ಯ ನಮ್ಮ ವಾಟರ್ಮ್ಯಾನ್ಗಳಾಗಿರ್ಬೋದು, ಇಂಜಿನಿಯರ್ಗಳಾಗಿರ್ಬೋದು ನೋಡ್ತಾ ಇರ್ತಾರೆ. ಅದಕ್ಕೂ ಮೀರಿ ಯಾವುದಾದ್ರೂ ನಮಗೆ ಗೋಚರಿಸಿದಂಥ ಸಮಸ್ಯೆ ಇದ್ದಲ್ಲಿ ನಮ್ಮ ಹೆಲ್ಪ್ಲೈನಿಗೆ ಅದನ್ನ ತಾವು ಹೆಲ್ಪ್ಲೈನ್ಗೆ ಕರೆ ಮಾಡೋದ್ರ ಮುಖಾಂತರ ಸಮಸ್ಯೆಯನ್ನು ತಿಳಿಸಿದ್ದಲ್ಲಿ ನಾವು ಅದನ್ನ ತಕ್ಷಣದಲ್ಲಿ ಪರಿಹರಿಸ್ತೇವೆ.
ಟ್ಯಾಂಕರ್ಗಳ ಮೂಲಕ ಆಗಲಿ ಅಥವಾ
ಆ ಟ್ಯಾಂಕರ್ ಮುಖಾಂತರ. ಯಾಕಂದ್ರೆ ಈಗಾಗಲೇ ಬೋರ್ವೆಲ್ಗಳಲ್ಲಿ ಅಂತರ್ಜಲ ತುಂಬಾ ಕಡಿಮೆ ಇರೋದ್ರಿಂದ ಬೇರೆ ಒಂದು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಸುಮಾರು 3 ದಿನ, 5 ದಿನಕ್ಕೊಮ್ಮೆ, ವಾರಕ್ಕೊಮ್ಮೆ ನೀರು ಕೊಡ್ತಾ ಇದ್ದಾರೆ. ಆದ್ರೂ ನಾವು ಕಾರಟಗಿಯಲ್ಲಿ ಒಂದಿನ ಬಿಟ್ಟು ಒಂದಿನ ಆದ್ರೂ ನೀರು ಕೊಡ್ಲಿಕ್ಕೆ ಕೊಡ್ತಾ ಇದ್ದೀವಿ. ಒಂದಿನ ಬಿಟ್ಟು ಒಂದಿನ ಕೊಡ್ತಾ ಇದ್ದೀವಿ. ಕೆಲವೊಂದು ಬೋರ್ವೆಲ್ ಇದ್ದಲ್ಲಿ ಡೈಲಿ ಕೊಡ್ತಾ ಇದ್ದೀವಿ. ಇವಾಗ ಕೆಲವೊಂದು ವಾರ್ಡಲ್ಲಿ ಅಂತರ್ಜಲ ಕಡಿಮೆ ಆದ ತಕ್ಷಣ ಏನೋ ಒಂದು ಹೈಟಲ್ಲಿರೋ ಮನೆ ಆಗಿರ್ಬೋದು, ಅಂತ ಒಂದು 10 ಮನೆಗಳಿಗೆ ಆ ಥರ ನೀರು ತಲುಪ್ತಾ ಇಲ್ಲ. ಸೊ ಅಂತಲ್ಲಿ ನಾವು ಟ್ಯಾಂಕರ್ ಮುಖಾಂತರ ಅವ್ರೇನಾದ್ರೂ ಸಮಸ್ಯೆ ಅಂದ್ರೆ ನಾವು ತಕ್ಷಣ ಅಟೆಂಡ್ ಮಾಡಿ ನೀರು ಕೊಡ್ತೀವಿ. ಸಾಮಾನ್ಯ ದಿನಗಳಲ್ಲಿ ಯಾವ ತರ ನೀರು ಬರ್ತಾ ಇತ್ತೋ ಈ ಬೇಸಿಗೆಯಲ್ಲಿ ಆ ತರ ನಾವು ಸಫಿಶಿಯಂಟ್ ನೀರು ಕೊಡ್ಲಿಕ್ಕೆ ಆಗಲ್ಲ. ಬಟ್ ಅವ್ರು ಪ್ರತಿನಿತ್ಯ ಬಳಕೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ನಾವು ಕೊಡ್ಬೋದು. ಬಟ್ ಸಾರ್ವಜನಿಕರನ್ನ ನೀರನ್ನ ಮಿತವಾಗಿ ಬಳಸ್ಬೇಕಂತ ಈ ಮೂಲಕ ನಾನು ಹೇಳ್ತೇನೆ.
ಅಂದ್ರೆ ಸುಮ್ಮನೆ.
ಪುರಸಭೆ ಅಧಿಕಾರಿ ಸಿಬ್ಬಂದಿಯವರು ಮಾತ್ರ ನೀರಿನ ಸಮಸ್ಯೆ ಬಗೆಹರಿಸ್ಲಿಕ್ಕೆ ಆಗಲ್ಲ. ಅದರ ಜೊತೆ ಜೊತೆಗೆ ಸಾರ್ವಜನಿಕರು ಏನಂದ್ರೆ ಯಾವುದೇ ನೀರನ್ನು ಪೋಲ್ ಮಾಡದಂತೆ, ತಾವು ಸಾಮಾನ್ಯ ದಿನಗಳಲ್ಲಿ ನೀರನ್ನ ಬಳಸದಂತೆ, ವಾಹನಗಳ ತೊಳೆಯೋದಾಗಿರ್ಬೋದು, ಮೋಟರ್ಗಳನ್ನ ಹಾಕೋದಾಗಿರ್ಬೋದು ನಲ್ಲಿಗಳಿಗೆ, ಈ ತರ ಯಾವುದನ್ನೇ ನೀರು ಪೋಲ್ ಮಾಡದಂತೆ ತಮಗೆ ಅವಶ್ಯಕತೆ ಎಷ್ಟಿದೆಯೋ ಅಷ್ಟು ನೀರನ್ನು ಮಿತವಾಗಿ ಬಳಸಿ ಪುರಸಭೆಯೊಂದಿಗೆ ಸಹಕರಿಸಬೇಕಂತ ನಾನು ಕೇಳ್ತೇನೆ.
ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾರಟಗಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, RG road, Karatagi.
Tuition ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್, 1ರಿಂದ SSLCವರೆಗೆ maths, science, English and grammar. Diksuchi Group of Institutions, Muthyalappa Complex, MK Mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.